ನನ್ನ ಹೆಸರು ತುಂಗಾ ರಾಮಚಂದ್ರ ಚೌಡಾಪುರ್ಕರ್. ಇಲ್ಲಿ ಈ ಯತಿರಾಜ್ ಶಾಲೆಯಲ್ಲಿ ನಾನು ಕೆಲಸ ಮಾಡುತ್ತಿದ್ದು ಮೂವತ್ತು ವರ್ಷಗಳ ಆಗಿದೆ. ಹಾಗೂ ಈ ಯತಿರಾಜ ಶಾಲೆಯು ನಮ್ಮ ಭಾವನವರಾದಂಥ ಭೀಮರಾವ್ ಚೌಡಾಪುರ್ಕರ್ ಸರ್ ಅವರು ಸಂಸ್ಥಾಪಕ ಅಧ್ಯಕ್ಷರು. ಅವ್ರಲಿಂದ ಈ ಸ್ಕೂಲ ಸ್ಟಾರ್ಟ್ ಆಯ್ತು. ಅದು ಇಲ್ಲಿವರೆಗೂ ಬೆಳೆದು ನಿಂತಿದೆ. ಏಳು ಮಕ್ಕಳಿಂದ ಸ್ಟಾರ್ಟ್ ಆದ ಈ ಶಾಲೆಯು ಈಗ ಏಳುನೂರು ಏಳು ಸಾವಿರ ವಿದ್ಯಾರ್ಥಿಗಳವರೆಗೂ ಹೆಮ್ಮರವಾಗಿ ನಿಂತಿದೆ. ಈ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮದ ಶಾಲೆ, ಯತಿರಾಜ್ ಕನ್ನಡ ಪ್ರಾಥಮಿಕ ಶಾಲೆ, ಯತಿರಾಜ್ ಪ್ರೌಢಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜು, ಈ ಎಲ್ಲ ಸಂಸ್ಥೆಗಳಿಂದ ನಮ್ಮ ಶಾಲೆಯು ಬೆಳೆದು ನಿಂತಿದೆ. ಈ ಶಾಲೆಯಲ್ಲಿ ಭೀಮರಾವ್ ಸರ್ ಅವರು ಮೊದಲ ಚೌಡಪುರ್ಕರ್ ಬಂಧುಗಳು ಹಾಗೂ ಈ ಊರಿನ ಮುಖ್ಯ ಪೂಜಾರಿ ಬಂಧುಗಳು ಎಲ್ಲರೂ ಸೇರಿ ಈ ಶಾಲೆಯನ್ನು ತೆರೆದ್ರು. ಎಲ್ಲರೂ ಬಹಳ ಸಹಕಾರ ಕೊಟ್ರು ಈ ಶಾಲೆ ನಡೆಸ್ಲಿಕ್ಕಾಗಿ. ಆಮೇಲೆ ಈ ಶಾಲೆಯ ನಿರ್ವಹಣೆಯನ್ನು ಶ್ರೀ ಗೋವಿಂದರಾವ್ ಚೌಡಪುರ್ಕರ್ ಸರ್ ಅವರಿಗೆ ವಹಿಸಿಕೊಟ್ಟರು. ಅವರು ಈ ಶಾಲೆಯ ಮುಖ್ಯ ಗುರುಗಳಾಗಿ, ಅವರ ಜೊತೆಗೆ ಇನ್ನೂ ಶಿಕ್ಷಕರಾದಂತಹ ಶ್ರೀ ರಂಗರಾವ್ ಖಿಡಗಿ ಸರ್ ಅವರು ಕೂಡ ಈ ಶಾಲೆಯ ಸಲುವಾಗಿ ಬಹಳ ಶ್ರಮ ದುಡಿದರು. ಅವರನ್ನು ನಾವು ಎಂದೂ ಮರಿಲಿಕ್ಕೆ ಸಾಧ್ಯ ಇಲ್ಲ. ಅದರ ಜೊತೆಯಲ್ಲಿ ಮೊದಲ ಮೊದಲ ಮೊದಲನೇದಾಗಿ ಈ ಶಾಲೆಗೆ ಫೌಂಡರ್ ಆದಂತಹ, ಈ ಶಾಲೆ ಸ್ಟಾರ್ಟ್ ಮಾಡೋದಲ್ಲಿ ಶ್ರೀ ದಿಗಂಬರ್ ಖರ್ಚಿ ಸರ್ ಅವರಿಂದ ಶುರು ಆಯ್ತು. ಹಾಗೂ ಶ್ರೀಮತಿ ಜಯಶ್ರೀ ಮೊಹಳ್ಕರ್ ಅನ್ನೋರು ಕೂಡ ಈ ಶಾಲೆಯಲ್ಲಿ ಶಿಕ್ಷಕಿಯಾಗಿದ್ರು. ಅವರೆಲ್ಲರ ಒಂದು ಶ್ರಮದ ಫಲವಾಗಿ ಈ ಶಾಲೆಯು ಇಷ್ಟು ದೊಡ್ಡದಾಗಿ ಬೆಳೆದು ನಿಂತಿದೆ. ಅವರೆಲ್ಲರ ಸ್ಮರಣೆಯನ್ನು ನಾವು ಮರೆಯುವಂತಿಲ್ಲ. ಈ ಶಾಲೆಯಲ್ಲಿ ಗೋವಿಂದರಾವ್ ಸರ್ ಶಿಕ್ಷಕ ಮುಖ್ಯ ಶಿಕ್ಷಕರಾದರೂ ಕೂಡ ಎಲ್ಲರ ಸಹಕಾರ ಅವರಿಗೆ ದೊರೆಯಿತು. ಎಲ್ಲರೂ ಅವ್ರಿಗೆ ಕೋಆಪರೇಟ್ ಮಾಡಿದ್ರು. ಸಂಸ್ಥೆಯವರು ಕೂಡ ಅವರಿಗೆ ಬಹಳ ಒಂದು ಎಲ್ಲ ಒಂದು ಅವರಿಗೆ ಪ್ರೋತ್ಸಾಹ ಕೊಟ್ರು. ಎಲ್ಲಾನು ಒಂದು ಅವರಿಗೆ ಯಾವ ಯಾವ ವಾಕ್ಯ ಕೂಡ ಅವರನ್ನು ಇದು ಮಾಡ್ತಿದ್ದಿಲ್ಲ. ಅವ್ರ ಜೊತೆಗೆ ಎಲ್ಲಾ ಸಹಕಾರ, ಈ ಊರಿನ ಪಾಲಕರು, ವಿದ್ಯಾರ್ಥಿಗಳು ಅವ್ರಿಗೆ ಬಹಳ ಬೆಂಬಲವಾಗಿ ನಿಂತ್ರು. ಈ ಶಾಲೆ ಬೆಳಿಲಿಕ್ಕೆ ನೂರಾರು ವಿದ್ಯಾರ್ಥಿಗಳು ಕಾರಣ ಆದ್ರು, ನೂರಾರು ಪಾಲಕರು ಕಾರಣ ಆದ್ರು. ಇಂಥ ಗಾಣಗಾಪುರದಲ್ಲಿ ಈ ರೀತಿಯಾಗಿ ಆಗ್ಬೇಕಾದ್ರೆ ಎಲ್ಲ ನಿಮ್ಮಂತಹ ಹಿರಿಯರ್ದು, ದತ್ತ ಮಹಾರಾಜರ ಆಶೀರ್ವಾದದಿಂದ ಈ ಶಾಲೆ ಬೆಳೆದು ನಿಂತಿದೆ. ಹಾಗೂ ಅವರು ನನಗೆ ಮೈದುನ ಕೂಡ ಆಗ್ಬೇಕು. ಆದ್ರೆ ನಾವು ಆ ರೀತಿ ಯಾವ್ದು ಇದಿರಿಲ್ಲ. ನನಗೆ ಅವರು ಈ ರೀತಿಯಾಗಿ ಇಷ್ಟು ಸಂಭ್ರಮದಿಂದ, ವಿಜೃಂಭಣೆಯಿಂದ ರಿಟೈರ್ಮೆಂಟ್ ಆಗ್ತಾ ಇದ್ದಾರಂತಂದ್ರ ನನಗೆ ಬಹಳ ಖುಷಿ ಅನಿಸ್ತದ. ನಮ್ಮ ಮನೆತನದಲ್ಲಿ ಇಷ್ಟು ಎಲ್ಲಾ ಎಲ್ಲ ಚಿಕ್ಕವರಾದ್ರೂ ಕೂಡ ಎಲ್ಲ ಒಂದು ಜವಾಬ್ದಾರಿ ತಗೊಂಡು ಈ ಲೆವೆಲ್ ತಂದ್ರು. ಇನ್ನು ಮುಂದೆನೂ ಕೂಡ ಈಗ ಬಸವರಾಜ್ ಸರ್ಗೆ ಎಲ್ಲಾ ವಹಿಸದ, ಅವರು ಕೂಡ ಇದರಂತೆ ನಡೆದುಕೊಂಡು ಹೋಗ್ತಾರಂತಂದ್ರ ನನಗ ಬಹಳ ಹೆಮ್ಮೆಯಿಂದ ನಾ ಹೇಳ್ತೀನಿ. ಧನ್ಯವಾದ.